ಪಸ್ಕ ಹಬ್ಬದ ಆಚರಣೆ. ದೇವರು ಇಸ್ರಾಯೇಲ್ ಜನರನ್ನ ಬಿಡುಗಡೆ ಮಾಡುವಂತೆ ಐಗುಪ್ತದ ಫರೋಹನಿಗೂ ಮತ್ತು ಆತನ ದೇವತೆಗಳಿಗೂ ವಿರುದ್ಧವಾಗಿ 9 ಉಪದ್ರವಗಳನ್ನು ಕಳಿಸಿದಾಗಿಯೂ ಸಹ ಫರೋಹನು ತನ್ನ ಹೃದಯವನ್ನ ಕಠಿಣ ಮಾಡಿಕೊಂಡಾಗ ಕೊನೆಯದಾಗಿ 10ನೇ ಉಪದ್ರವವನ್ನು ಕಳಿಸಿ ಐಗುಪ್ತದಿಂದ ಇಸ್ರಾಯೇಲ್ ಜನರನ್ನ ಬಿಡುಗಡೆ ಮಾಡುವವನಾಗಿದ್ದಾನೆ. ಹಾಗಾದರೆ ಆ ಕೊನೆಯ ಉಪದ್ರವ ಯಾವುದೆಂದರೆ ವಿಮೋಚನಕಾಂಡ 11ನೇ ಅಧ್ಯಾಯ 1ನೇ ವಚನವನ್ನ ಓದುವುದಾದರೆ, ಯೆಹೋವನು ಮೋಸೆಗೆ ಇಂತೆಂದನು, ಫರೋಹನಿಗೂ ಐಗುಪ್ತರಿಗೂ ಇನ್ನೊಂದು ಉಪದ್ರವವನ್ನು ಬರಮಾಡುತ್ತೇನೆ. ಅದು ಬಂದ ನಂತರ ಅವನು ನಿಮಗೆ ಇಲ್ಲಿಂದ ಹೋಗುವುದಕ್ಕೆ ಅಪ್ಪಣೆ ಕೊಡುವುದು ಮಾತ್ರವಲ್ಲದೆ ನಿಮ್ಮೆಲ್ಲರನ್ನ ಹಟ್ಟಿ ಬಿಡುವನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ದೇವರು ಹೇಳಿದಂತೆಯೇ ವಿಮೋಚನಕಾಂಡ 4 ಮತ್ತು 5ನೇ ವಚನಗಳನ್ನ ಓದುವುದಾದರೆ, ನಾನು ಮಧ್ಯರಾತ್ರಿಯಲ್ಲಿ ಐಗುಪ್ತರ ನಡುವೆ ಹಾದು ಹೋಗುವೆನು. ಆಗ ಸಿಂಹಾಸನದ ಮೇಲೆ ಕುಳಿತಿರುವ ಫರೋಹನ ಚೊಚ್ಚಲು ಮಗನು ಮೊದಲುಗೊಂಡು ಬೀಸುವ ಕಲ್ಲಿನ ಹಿಂದಿರುವ ದಾಸಿಯ ಚೊಚ್ಚಲು ಮಗನ ಹೊರೆಗೂ ಐಗುಪ್ತ ದೇಶದಲ್ಲಿ ಚೊಚ್ಚಲು ಮಕ್ಕಳೆಲ್ಲರೂ ಸಾಯುವರು, ಪಶುಗಳೆಲ್ಲ ಚೊಚ್ಚಲಾದವುಗಳೆಲ್ಲ ಸಾಯುವವು. ಆಗ ಐಗುಪ್ತ ದೇಶದಲ್ಲೆಲ್ಲ ದೊಡ್ಡ ಗೋಳಾಟ ಉಂಟಾಗುವುದು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇಷ್ಟೆಲ್ಲ ಉಪದ್ರವಗಳು ಬಂದಾಗಲೂ ಮನತಿರುಗದೆ ಇದ್ದ ಫರೋಹನಿಗೆ ತನ್ನ ದೇಶದ ಎಲ್ಲಾ ಚೊಚ್ಚಲು ಮಕ್ಕಳು ಮತ್ತು ಚೊಚ್ಚಲು ಪಶುಗಳೆಲ್ಲ ಸಾಯುತ್ತವೆ ಎಂದು ಹೇಳಿದರೂ ತನ್ನ ಹೃದಯವನ್ನ ಬದಲಾಯಿಸಿಕೊಳ್ಳದೆ ಇರುವುದನ್ನ ನೋಡಿ ಫರೋಹನ ಕಠಿಣ ಹೃದಯದಿಂದ ಇಡೀ ಐಗುಪ್ತ ದೇಶವೇ ಈ ಉಪದ್ರವಕ್ಕೆ ಒಳಗಾಗಿ ಸಾಯುತ್ತಾರಲ್ಲ ಎಂದು ಅವರ ಮೇಲಿನ ಪ್ರೀತಿಯಿಂದ ಮೋಸೆ ಮತ್ತು ಆರೋನ ತುಂಬಾ ಕಿಡಿಕಿಡಿಯಿಂದ ಫರೋಹನನ್ನ ಬಿಟ್ಟು ಹೋಗುವವರಾಗಿದ್ದಾರೆ. ಈ ರೀತಿಯಲ್ಲಿ ಇಡೀ ಐಗುಪ್ತ ದೇಶವೇ ಈ ಎಲ್ಲಾ ಉಪದ್ರವಕ್ಕೆ ಒಳಗಾಗಿ ತತ್ತರಿಸಿ ಹೋಗಿದ್ದರು. ಆದರೆ ಗೋಷಾನ್ ಸೀಮೆಯಲ್ಲಿದ್ದಂತಹ ಇಸ್ರಾಯೇಲ್ ಜನರಿಗೆ ಈ ಯಾವುದೇ ಉಪದ್ರವಗಳು ಬಾರದಂತೆ ದೇವರು ಅವರನ್ನ ಕಾಯುವವನಾಗಿದ್ದನು. ಅದೇ ರೀತಿಯಲ್ಲಿ 10ನೇ ಉಪದ್ರವದಿಂದ ಇಸ್ರಾಯೇಲ್ ಜನರು ಕಾಪಾಡಿಕೊಳ್ಳುವಂತೆ ಅವರಿಗೆ ದೇವರು ವಿಮೋಚನಕಾಂಡ 12ನೇ ಅಧ್ಯಾಯ 3ರಿಂದ 8ರ ತನಕ ನಾವು ಓದುವುದಾದರೆ, ಮೊದಲನೇ ತಿಂಗಳಿನ 10ನೇ ದಿನದಲ್ಲಿ ಕುಟುಂಬಕ್ಕೆ ಸರಿಯಾಗಿ ಒಂದು ಕುರಿಮರಿಯನ್ನಾಗಲಿ ಆಡನ್ನಾಗಲಿ ಆಯ್ಕೆ ಮಾಡಿಕೊಳ್ಳಬೇಕಾಗಿತ್ತು. ಅದು ಪೂರ್ಣಾಂಗವಾದಂತಹ 1 ವರ್ಷದ ಗಂಡಾಗಿರಬೇಕಾಗಿತ್ತು. ಅದನ್ನ 14ನೇ ದಿನದ ಸಂಜೆ ವೇಳೆಯಲ್ಲಿ ಕೊಯ್ದು ಆ ಕುಯ್ದ ಕುರಿಮರಿಯ ರಕ್ತದಲ್ಲಿ ಸ್ವಲ್ಪ ತೆಗೆದು ಭೋಜನ ಮಾಡುವ ಮನೆ ಬಾಗಿಲಿನ 2 ನಿಲುವು ಕಂಬಗಳಿಗೂ ಮೇಲಿನ ಪಟ್ಟಿಗಳಿಗೂ ಹಚ್ಚುವಂತೆ ತಿಳಿಸುವವನಾಗಿದ್ದಾನೆ. ಈ ರೀತಿಯಾಗಿ ಮಾಡುವಾಗ ವಿಮೋಚನಕಾಂಡ 12ನೇ ಅಧ್ಯಾಯ 12 ಮತ್ತು 13ನೇ ವಚನವನ್ನ ಓದುವುದಾದರೆ, ಆ ರಾತ್ರಿ ನಾನು ಐಗುಪ್ತ ದೇಶದ ಮೇಲೆ ಹಾದು ಹೋಗಿ ಮನುಷ್ಯರಲ್ಲಾಗಲಿ ಪಶುಗಳಲ್ಲಾಗಲಿ ಚೊಚ್ಚಲಾಗಿರುವುದನ್ನೆಲ್ಲ ಸಂಹರಿಸುವೆನು. ಐಗುಪ್ತ ದೇಶದ ಸಮಸ್ತ ದೇವತೆಗಳಿಗೂ ಶಿಕ್ಷೆ ಮಾಡುವೆನು. ನಾನು ಯೆಹೋವನು. ನೀವು ಬಾಗಿಲಿಗೆ ಹಚ್ಚಿದ ಆ ರಕ್ತವು ನೀವಿರುವ ಮನೆಯನ್ನ ಸೂಚಿಸುವುದಾದ ಕಾರಣ ನಾನು ಅದನ್ನ ಕಂಡು ನಿಮಗೆ ಯಾವ ನಷ್ಟವನ್ನು ಮಾಡದೆ ಮುಂದಕ್ಕೆ ದಾಟಿ ಹೋಗುವೆನು. ನಾನು ಐಗುಪ್ತದವರನ್ನು ಸಂಹರಿಸುವಾಗ ನಿಮಗೆ ಯಾವ ಹಾನಿಯೂ ಉಂಟಾಗುವುದಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇದು ಇಸ್ರಾಯೇಲ್ ಜನರು ಆಚರಿಸತಕ್ಕ ಪಾಸ್ಕ ಹಬ್ಬವಾಗಿತ್ತು. ಹೀಗೆ ಇಸ್ರಾಯೇಲ್ ಜನರನ್ನ ದೇವರು ಈ ಪಾಸ್ಕ ಹಬ್ಬದ ಮೂಲಕವಾಗಿ ಅವರನ್ನ ಈ ಬಾಧೆಯಿಂದ ಸಂರಕ್ಷಿಸಿ ಕಾಪಾಡುವವನಾಗಿದ್ದನು. ಆದರೆ ಈ ಪಾಸ್ಕ ಹಬ್ಬದ ವಿಶೇಷತೆ ಏನು, ಇದು ಯಾರನ್ನ ಸೂಚಿಸತಕ್ಕಂಥದ್ದಾಗಿದೆ ಎಂಬುದಾಗಿ ನಾವು ನೋಡಬೇಕಾದ್ರೆ 1 ಕೊರಿಂಥಿಯ 5ನೇ ಅಧ್ಯಾಯ 7 ಮತ್ತು 8ನೇ ವಚನಗಳನ್ನ ಓದುವುದಾದರೆ, ನೀವು ಹುಳಿಯಿಲ್ಲದವರೆನಿಸಿಕೊಂಡಿದ್ದರಿಂದ ಹಳೆ ಹುಳಿಯನ್ನ ತೆಗೆದು ಹಾಕಿ ಹೊಸ ಕಣಿಕದಂತಾಗಿರ್ರಿ, ಯಾಕೆಂದರೆ ನಮ್ಮ ಪಾಸ್ಕದ ಯಜ್ಞದ ಕುರಿಯು ಕುಯ್ದಿದೆ, ಅದ್ಯಾವುದಂದರೆ ಕ್ರಿಸ್ತನೇ. ಆದ ಕಾರಣ ನಾವು ಹಳೆಯ ಹುಳಿಯನ್ನ, ಅಂದರೆ ದುರ್ಮಾರ್ಗತ್ವ, ದುಷ್ಟತ್ವ ಎಂಬ ಹುಳಿಯನ್ನ ಇಟ್ಟುಕೊಳ್ಳದೆ ಸರಳತೆ, ಸತ್ಯತೆ ಎಂಬ ಹುಳಿಯಿಲ್ಲದ ರೊಟ್ಟಿಯನ್ನೇ ತೆಗೆದುಕೊಂಡು ಹಬ್ಬವನ್ನ ಆಚರಿಸೋಣ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ವಚನದಲ್ಲಿ ಪಸ್ಕದ ಕುರಿಮರಿ ಕ್ರಿಸ್ತನೇ ಆಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಪಸ್ಕ ಹಬ್ಬದ ಜೊತೆಯಲ್ಲಿ ಹುಳಿಯಿಲ್ಲದ ರೊಟ್ಟಿ ಹಬ್ಬ ಬರುವಂತದಾಗಿತ್ತು. ಆದುದರಿಂದ ಇಲ್ಲಿ ಹುಳಿಯನ್ನ ಯಾವುದಕ್ಕೆ ಹೋಲಿಕೆ ಮಾಡಿದೆ ಎಂದರೆ ದುಷ್ಟತ್ವ, ದುರ್ಮಾರ್ಗತ್ವ ಅನ್ನುವುದನ್ನ ಪಾಪಕ್ಕೆ ಹೋಲಿಕೆ ಮಾಡಲಾಗಿದೆ. ಅಂದರೆ ಹೇಗೆ ಕ್ರಿಸ್ತನು ಪಾಪವಿಲ್ಲದ ಜೀವಿತವನ್ನ ಜೀವಿಸಿದನೋ ಹಾಗೆ ನಾವು ಕ್ರಿಸ್ತನ ರಕ್ತದ ಮೂಲಕ ತೊಳೆಯಲ್ಪಟ್ಟವರಾಗಿ ಪಾಪವಿಲ್ಲದ ಜೀವಿತವನ್ನ ಜೀವಿಸಬೇಕು ಎಂಬುದನ್ನ ಸೂಚಿಸುವಂತದಾಗಿತ್ತು. ಹೇಗೆ ಇಸ್ರಾಯೇಲ್ ಜನರು ನಂಬಿಕೆಯಿಂದ ಪಸ್ಕದ ಕುರಿಯ ರಕ್ತವನ್ನ ತಾವು ಭೋಜನ ಮಾಡುವ ಮನೆಯ ನಿಲುವುಗಳ ಪಟ್ಟಿಗೆ ಹಚ್ಚಿ ತಮ್ಮ ಜೀವವನ್ನ ಕಾಪಾಡಿಕೊಂಡು ಬಿಡುಗಡೆಯನ್ನ ಹೊಂದಿದರೋ, ಅದೇ ರೀತಿಯಲ್ಲಿ ನಾವು ಸಹ ಕ್ರಿಸ್ತನು ನನಗಾಗಿ, ನನ್ನ ಪಾಪಕ್ಕಾಗಿ ಮರಣ ಹೊಂದಿದ್ದಾನೆ ಎಂದು ನಂಬಿ ಯಾರೆಲ್ಲ ತಮ್ಮ ಪಾಪಗಳನ್ನ ಹರಕೆ ಮಾಡಿ ಆತನ ರಕ್ತದ ಮೂಲಕವಾಗಿ ತಮ್ಮ ಹೃದಯಗಳನ್ನು ತೊಳೆದುಕೊಳ್ಳುವವರಾಗಿದ್ದಾರೋ ಅವರನ್ನ ಕ್ರಿಸ್ತನು ರಕ್ಷಿಸಿ ಈ ಪಾಪದ ಲೋಕದಿಂದ ಬಿಡುಗಡೆ ಮಾಡುವವನಾಗಿದ್ದಾನೆ. ಆದುದರಿಂದಲೇ ಇಸ್ರಾಯೇಲ್ ಜನರು ಆಚರಿಸುತ್ತಿದ್ದ ಪಾಸ್ಕ ಹಬ್ಬವನ್ನು ನೆರವೇರಿಸುವಂತೆ ಕ್ರಿಸ್ತನು ನಮಗೆ ಕರ್ತನ ರಾತ್ರಿ ಭೋಜನವನ್ನ ಏರ್ಪಡಿಸಿಕೊಟ್ಟಿದ್ದಾನೆ. ಆದರೆ ಅಂದು ದೇವರ ಮಾತನ್ನ ತಿರಸ್ಕರಿಸಿದಂತಹ ಫರೋಹ ಮತ್ತು ಐಗುಪ್ತ ದೇಶದ ಜನರ ಮನೆಯಲ್ಲಿ ವಿಮೋಚನಕಾಂಡ 12ನೇ ಅಧ್ಯಾಯ 30ನೇ ವಚನವನ್ನ ಓದುವುದಾದರೆ, ಆ ರಾತ್ರಿಯಲ್ಲಿ ಫರೋಹನು ಅವನ ಪರಿವಾರದವರು ಐಗುಪ್ತದವರೆಲ್ಲರೂ ಎದ್ದು ನೋಡಲಾಗಿ ಶವವಿಲ್ಲದ ಮನೆ ಒಂದೂ ಇರಲಿಲ್ಲವಾದುದರಿಂದ ಐಗುಪ್ತ ದೇಶದಲ್ಲಿ ದೊಡ್ಡ ಗೋಳಾಟ ಉಂಟಾಯಿತು ಎಂಬುದಾಗಿ ತಿಳಿಸುವಂತದಾಗಿದೆ. ಈ ನಿಮಿತ್ತವಾಗಿ ಫರೋಹನು ಮೋಶೆ ಮತ್ತು ಆರೋನನ್ನ ಕರೆದು, ನೀವು ಕೇಳಿಕೊಂಡಂತೆ ನಿಮ್ಮ ದೇವರಾದ ಯೆಹೋವನನ್ನ ಆರಾಧಿಸಲು ಇಲ್ಲಿಂದ ಹೋಗಿರಿ ಮತ್ತು ನಮ್ಮ ಹಿತಕ್ಕಾಗಿ ಪ್ರಾರ್ಥನೆ ಮಾಡಿರಿ ಎಂದು ಕೇಳಿಕೊಳ್ಳುವವನಾಗಿದ್ದಾನೆ. ಹೀಗೆ ದೇವರು ಇಸ್ರಾಯೇಲ್ ಜನರಿಗೆ ಮಾಡಿದ ಈ ಮಹತ್ ಕಾರ್ಯಗಳನ್ನ ತಲತಲಾಂತರಕ್ಕೂ ನೆನೆಸಿಕೊಳ್ಳುವಂತೆ, ತಲತಲಾಂತರಕ್ಕೂ ಈ ಪಸ್ಕ ಹಬ್ಬವನ್ನ ಮಾಡುವಂತೆ ವಿಮೋಚನ ಕಾಂಡ 12ನೇ ಅಧ್ಯಾಯ 26 ಮತ್ತು 27ನೇ ವಚನಗಳನ್ನ ಓದುವುದಾದರೆ, ಮುಂದೆ ನಿಮ್ಮ ಮಕ್ಕಳು ನೀವು ನಡೆಸುವ ಈ ಆಚಾರವೇನೆಂದು ನಿಮ್ಮನ್ನ ಕೇಳುವಾಗ ನೀವು ಅವರಿಗೆ, ಯೆಹೋವನು ಐಗುಪ್ತರನ್ನ ಸಂಹರಿಸಿದಾಗ ಐಗುಪ್ತ ದೇಶದಲ್ಲಿದ್ದ ಇಸ್ರಾಯೇಲರ ಮನೆಗಳಲ್ಲಿ ಪ್ರವೇಶಿಸದೆ ಮುಂದಕ್ಕೆ ದಾಟಿ ನಮ್ಮವರನ್ನು ಉಳಿಸಿದ್ದರಿಂದ ನಾವು ಯೆಹೋವನ ಪಾಸ್ಕವೆಂಬ ಈ ಯಜ್ಞಾಚಾರವನ್ನ ನಡೆಸುವುದುಂಟು ಎಂದು ಹೇಳಬೇಕು ಎಂಬುದಾಗಿ ತಿಳಿಸಿಕೊಡುವವನಾಗಿದ್ದಾನೆ. ಹೀಗೆ ನೀವು ಹೋಗುವ ದೇಶದಲ್ಲಿ ಇದನ್ನು ಆಚರಿಸಬೇಕು. ಈ ಕಾರ್ಯವು ನಿಮಗೂ ನಿಮ್ಮ ಮಕ್ಕಳಿಗೂ ತಲತಲಾಂತರಕ್ಕೂ ಶಾಶ್ವತವಾದಂತಹ ನಿಯಮ ಎಂಬುದಾಗಿ ತಿಳಿಸಿಕೊಡುವವನಾಗಿದ್ದಾನೆ. ಅದೇ ರೀತಿಯಲ್ಲಿ ಇಂದು ನಾವು ಸಹ ಕರ್ತನ ರಾತ್ರಿ ಭೋಜನವನ್ನ ಆಚರಿಸುವಾಗ ಕ್ರಿಸ್ತನ ಮರಣ, ಪುನರುತ್ಥಾನ ಮತ್ತು ಆತನ ಬರೋಣವನ್ನ ಸಾರುವವರಾಗಿದ್ದೇವೆ. ಆದುದರಿಂದ ಕ್ರಿಸ್ತನೇ ನಮ್ಮ ಪಾಸ್ಕದ ಕುರಿಮರಿ ಎಂಬುದಾಗಿ ನಾವು ನಂಬಿ ಆತನನ್ನು ನಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಆತನ ಮಾತಿಗೆ ವಿಧೇಯರಾಗಿ ಆತನ ಎರಡನೇ ಬರೋಣದಲ್ಲಿ ಈ ಪಾಪದ ಲೋಕದಿಂದ ಬಿಡುಗಡೆ ಹೊಂದುವಂತೆ ನಾವು ಜೀವಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನೀನೇ ನಮ್ಮ ಪಾಸ್ಕದ ಕುರಿಮರಿಯಾಗಿದ್ದೀಯ ಸ್ವಾಮಿ. ನಮ್ಮ ಪಾಪಗಳನ್ನ ನಿನ್ನ ರಕ್ತದ ಮೂಲಕವಾಗಿ ತೊಳೆದು ಬಿಡುಗಡೆ ಮಾಡಿ ನಮ್ಮನ್ನ ಪರಲೋಕಕ್ಕೆ ನಡೆಸು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.